ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಎಲ್ರಿಗೂ ಇನ್ನೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತಂದು ಹೇಳ್ತಾ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇವತ್ತು ಹೀಗೆ ಮನೇಲಿದ್ದು ಬೋರ್ ಆಗ್ತಾಯಿತ್ತು, ಅದಕ್ಕೆ ಆಚೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಇನ್ನೇನು ನಾಳೆ ತುಳಸಿ ಹಬ್ಬ ಅಲ್ವಾ, ಆದ್ದರಿಂದ ಏನಾದರೂ ತರೋಣ ಅಂತಂದು ಸುಮ್ಮನೆ ಮನೇಲಿ ಇದ್ದಿದ್ದು ಬೋರಾಗಿರೋದ್ರಿಂದ ಹೊರಗಡೆ ಸುಮ್ಮನೆ ಹೋದ್ವಿ. ಆವಾಗ ನೋಡ್ತಾ ಇದ್ವಿ ಫುಲ್ ಸಿಟಿಯಲ್ಲಿ ಫುಲ್ ಕಲರ್ಫುಲ್ಲಾಗಿ ಮೆರವಣಿಗೆ ಎಲ್ಲ ಬರ್ತಾಯಿತ್ತು. ನಾವು ನೋಡಿ ಎಂಜಾಯ್ ಮಾಡಿ ಲಾಸ್ಟಿಗೆ ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಸಡನ್ನಾಗಿ ಹೋಗಿರೋದ್ರಿಂದ ನಾ ವೀಡಿಯೋ ಮಾಡ್ಕೊಬೇಕು ಅನ್ನೋ ಐಡಿಯಾನೂ ಇರಲಿಲ್ಲ, ಮಾಡಬೇಕು ಅನ್ನೋ ಥಾಟು ಬಂದಿರಲಿಲ್ಲ. ಹೋದಾಗ ಡಿಕ್ಕಿ ಓಪನ್ ಮಾಡಿ ಮೊಬೈಲ್ ತೆಗೆದು ಮಾಡ್ಕೊಂಡಿರೋದು. ಅದು ಇನ್ನೇನು ಮುಕ್ಕಾಲು ಭಾಗ ಎಲ್ಲ ನೋಡಿದಾದಮೇಲೆ ಇನ್ನೇನು ಮನೆಗೆ ಹೊರಡೋ ಸಮಯದಲ್ಲಿ ಇದೊಂದು ಸ್ವಲ್ಪ ಲಾಸ್ಟಿಗೆ ಈ ಕ್ಲಿಪ್ಪಿಂಗ್ ಇಟ್ಕೊಂಡೆ. ನೋಡ್ತಾ ಇರ್ಬೋದು, ಇಲ್ಲಿ ಅಮ್ಮನವರ ಇದು ಮೆರವಣಿಗೆ ಬರ್ತಾಯಿತ್ತು, ಆನೆ ಮೇಲೆ ಅಮ್ಮನವರ ಮೆರವಣಿಗೆ. ಇದು ನೋಡಿದರೆ ನನಗೆ ಅಂಬಾರಿ ಇದೇ ಫೀಲ್ ಬರ್ತಾಯಿತ್ತು, ಸ್ವಲ್ಪ ಅದೇ ಫೀಲಲ್ಲಿ ಅನ್ನಿಸ್ತಾ ಇತ್ತು. ಅಮ್ಮನವರು ಅಲಂಕಾರ ಆಗಿರ್ಬೋದು, ಆನೆ ಇದಾಗಿರ್ಬೋದು, ತುಂಬ ಚೆನ್ನಾಗಿತ್ತು. ಎಷ್ಟು ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಚೆನ್ನಾಗೂ ಅನ್ನಿಸ್ತು ಕೂಡ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ ಆನೆಗೆ ಕಬ್ಬು ಕೊಟ್ಬಿಟ್ಟು ಆ ಕಬ್ಬಿನ ರಸ ಇರುತ್ತಲ್ಲ, ಅದು ನೀರು ಹಾಕ್ ಹಾಕ್ಸ್ಕೊತಾ ಇದ್ದರು. ನಾವು ಹತ್ರ ಏನೂ ಹೋಗಿರಲಿಲ್ಲ, ದೂರ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ವಿ. ಹತ್ರ ಹೋಗೋಕ್ಕೂ ಫುಲ್ಲು ಪೊಲೀಸ್ ಕವರಾಗಿದ್ದರು. ಮತ್ತು ಹೋಗೋಕ್ಕೆ ತುಂಬ ಜನ ಇದ್ರಲ್ಲ, ಆದ್ದರಿಂದ ಹೋಗೋಕ್ಕೂ ಆಗಲಿಲ್ಲ. ಅಂದರೆ ಫೀಲ್ ಮಾತ್ರ ಗುಡ್, ಚೆನ್ನಾಗಿ ಅನ್ನಿಸ್ತು. ಚೆನ್ನಾಗಿ ಹೋಗಿದ್ದಕ್ಕೂ ಏನೋ ಒಂಥರ ಖುಷಿ ಆಯಿತು ಕೂಡ.
ಇವತ್ತು ಇನ್ನೊಂದೇನಪ್ಪ ಅಂದರೆ, ಯಾವ ವೀಡಿಯೋಸನ್ನು ಪೋಸ್ಟ್ ಮಾಡೋದಿರಲಿಲ್ಲ, ಯಾವುದೂ ಇರಲಿಲ್ಲ. ಆದ್ದರಿಂದ ನಾ ಬಿಡು ಪೋಸ್ಟ್ ಮಾಡೋದೇ ಅದು ಇಲ್ಲ ಅಂತ ಸುಮ್ಮನೆ ಲೇಸಿಯಾಗಿ ಸುಮ್ಮನಾಗ್ಬಿಟ್ಟಿದ್ದೆ. ಹೊರಗೆ ಹೋಗಿದ್ದಕ್ಕೂ ಈ ಮೆರವಣಿಗೆ ಬಂದಿರೋದಕ್ಕೂ ತುಂಬಾ ಖುಷಿ ಆಯಿತು. ಚೆನ್ನಾಗಿ ದರ್ಶನವೂ ಆಯಿತು. ಇವಾಗ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಮೊನ್ನೆ, ಗುರುವಾರ ವ್ಲಾಗ್ ಇದು, ಅದನ್ನ ಹಾಕ್ತಾಯಿದ್ದೀನಿ. ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ಫುಲ್ಲು ಜನ ಇದ್ದರು. ಎಷ್ಟು ಜನ ಅಂದರೆ ನೋಡ್ತಾ ಇರ್ಬೋದು, ಫುಲ್ಲು ಜನ. ನಾನು ಪ್ರತಿ ಗುರುವಾರ ಹೋಗೋದಕ್ಕೂ ಈ ಗುರುವಾರಕ್ಕೂ ತುಂಬ ಡಿಫ್ರೆಂಟ್ ಇತ್ತು. ತುಂಬ ಕ್ಯೂ ಇತ್ತು. ಈ ಬಾಗಿಲುವರೆಗೂ ಕ್ಯೂ ಬರ್ತಾಯಿತ್ತು, ಅಲ್ಲಿಗೆ ಲಾಸ್ಟ್ ಆಗ್ತಾಯಿತ್ತು. ಅದು ಮೈನ್ ಡೋರು ಇರುತ್ತಲ್ಲ ಅಲ್ಲಿ, ಇಲ್ಲ ಒಳಗೆ ಇನ್ನೊಂದು ಬಾಗಿಲು, ಎರಡು ಬಾಗಿಲಿದ್ದಾವೆ, ಒಳಗೊಂದು ಹೊರಗೊಂದು. ಒಳಗಿಗೆ ಲಾಸ್ಟ್ ಆಗ್ತಾಯಿತ್ತು, ಇಲ್ಲ ಹೊರಗೆ ಬರೋದು ಕಡಿಮೆ ಆಗ್ತಾಯಿತ್ತು. ಎರಡನೇ ಬಾಗಿಲು ದಾಟಿ ಹೊರಗೆ ಬರೋದು ಕ್ಯೂ ಕಡಿಮೆ ಆಗ್ತಾಯಿದ್ದಿದ್ದು, ತುಂಬ ರೇರು ಅದು. ಈ ಈ ದಿನ ಫುಲ್ಲು ಏನು ಪ್ರಸಾದ ಕೊಡ್ತಾರೋ ಅಲ್ಲಿವರೆಗೂ, ಏನು ಆಚೆಗಡೆ ಪ್ರಸಾದ ಕೊಡ್ತಾರಲ್ಲ ಅಲ್ಲಿವರೆಗೂ ಕ್ಯೂ ಬೆಳೆದ್ಬಿಟ್ಟಿದ್ದು. ಎಷ್ಟೋ ಜನ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕಾಗದೆ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ರು. ನಾನು ಲಾಸ್ಟ್ ಲಾಸ್ಟಿಗೆ ಕೂತ್ಕೊಂಡೆ, ನಿಂತ್ಕೊಳಕ್ಕಾಗದೆ ಅಷ್ಟೊಂದು ಕ್ಯೂ ಇತ್ತು. ಸಾಯಿಬಾಬಾ ದರ್ಶನವೂ ತುಂಬಾ ಚೆನ್ನಾಗಾಯಿತು. ಇಲ್ಲಿ ನೋಡ್ತಾ ಇರ್ಬೋದು, ತುಪ್ಪದ ದೀಪ ಎಲ್ಲ ಹಚ್ಚಿದ್ರು. ನೋಡ್ತಾ ಇರ್ಬೋದು ಕ್ರೌಡ್ ಎಷ್ಟಿದೆ ಅಂತ. ಇದು ನಾನು ಬಂದು ಒನ್ ಅವರ್ ಆದಮೇಲೆ, ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ಇನ್ನೂ ಇಷ್ಟು ಜನ ಇದ್ದರು. ನಾನು ಕ್ಯೂ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ, ಊಟಕ್ಕೆ ಪ್ರಸಾದಕ್ಕೆ ಹೋಗೋಷ್ಟರಲ್ಲಿ, ಮಿನಿಮಮ್ ಕ್ಯೂ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಅರ್ಧ ಹಾಫ್ ಆನ್ ಅವರ್ ಅಂತೂ ಆಯಿತು. ನಾನು ಮತ್ತೆ ಹೋಗೋಷ್ಟರಲ್ಲಿ ತುಂಬಾ ಜನ ಇತ್ತು. ಅದು ಕಾರ್ತಿಕ ಮಾಸ ಆಗಿರೋದ್ರಿಂದ ಅಲಂಕಾರ ಹೇಳೋ ಮಾತೇ ಇಲ್ಲ, ಪ್ರತಿ ವಾರನೂ ಸಖತ್ತಾಗಿ ಅಲಂಕಾರನೂ ಚೆನ್ನಾಗಿರುತ್ತೆ. ಇನ್ನೊಂದೇನಪ್ಪ ಅಂದರೆ, ಅಲಂಕಾರದ ಜೊತೆಗೆ ಇವತ್ತು ಊಟನೂ ಅಷ್ಟೇ ಹೊಸ ಪ್ಲೇಟ್ಸ್ ತಂದಿದ್ದರು, ಬ್ಲೂ ಕಲರ್ ಪ್ಲೇಟ್ಸ್ನ. ಅದನ್ನು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಇದು ಒಂದು ಸ್ವಲ್ಪ ಉಲ್ಟಾ ಆಗಿದೆ ವಿಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ ನೋಡ್ತಾ ಇರ್ಬೋದು ಕ್ಯೂ ಯಾವ ಥರ ಇದೆ ಅಂತ. ಫುಲ್ಲು ಕ್ಯೂ ಇದೆ. ಇದು ಇದೆರಡರಷ್ಟು ಕ್ಯೂ ನಿಂತ್ಕೊಂಡಿತ್ತು ಮತ್ತು ಕುತ್ಕೊಂಡಿತ್ತು. ಇವೇನು ಕಾಣ್ತಾ ಇದೆಯಲ್ಲ ಅದಕ್ಕಿಂತ ಕುತ್ಕೊಂಡಿರೋರು ಜಾಸ್ತಿ. ಹೋಗ್ತಾ ಹೋಗ್ತಾ ಆಮೇಲೆ ಹೋಗೋಣ ಅಂತ ನೋಡ್ತಾ ಇರ್ಬೋದು ಪ್ಲೇಟ್ಸು. ಅದು ಈ ಗುರುವಾರ ತರಿಸಿದ್ದಂತೆ, ಈ ಗುರುವಾರಕ್ಕೋಸ್ಕರ ತರಿಸಿದ್ದಂತೆ. ಮೊದಲೆಲ್ಲ ಬೇರೆ ಪ್ಲೇಟ್ಸ್ ಇತ್ತಲ್ಲ, ಅದೆಲ್ಲ ತೆಗೆದಾಕ್ಬಿಟ್ಟು ಈ ಥರ ಬ್ಲೂ ಕಲರ್ ಪ್ಲೇಟ್ಸು ತಂದಿದ್ದಾರೆ. ಅನ್ನ ಸಾಂಬಾರು ಮತ್ತು ಮಾಮೂಲಿ ಅನ್ನ ಸಾಂಬಾರು ಮೊಸರನ್ನ ಇರುತ್ತೆ. ಇವತ್ತು ಅದೇ ಇತ್ತು. ಇಲ್ಲಿ ಇದು ಮೇಲ್ಗಡೆ ದೇವಿ ಇದು, ಅದಕ್ಕೂ ಪೂಜೆ ಮಾಡಿದ್ರಲ್ಲ, ಅದು ಸ್ಕಿಪ್ಪಿಂಗ್ ಇಟ್ಕೊಬಂದೆ. ನೋಡ್ತಾ ಇರ್ಬೋದು. ಇದು ನಾನು ಊಟ ಮುಗಿಸಿ ಎಲ್ಲದನ್ನು ಮುಗಿಸಿ ಒಬ್ಬ ಅಜ್ಜಿಗೆ ಊಟ ಬೇಕಂದ್ರು ತಂದು ಕೊಟ್ಬಿಟ್ಟು ಮನೆಗೆ ಹೋಗೋವಾಗ ಇಷ್ಟು ಜನ ಇದ್ದರು. ಆಲ್ರೆಡಿ ನಾನು ಎಷ್ಟು ಹನ್ನೊಂದು ಹನ್ನೊಂದು ಐವತ್ತಕ್ಕೆ ಬಂದಿರೋಳು. ಇವಾಗ ಹೋಗೋಷ್ಟರಲ್ಲಿ ಎರಡು ಕಾಲಾಗಿತ್ತು. ಎರಡು ಕಾಲಿಗೆ ಇಷ್ಟು ಜನ ಇದ್ದರು. ಇನ್ನು ತಿನ್ನೋರು ತಿಂತಾಯಿದ್ರು. ಫಿಫ್ಟಿ ಪರ್ಸೆಂಟ್ ಖಾಲಿಯಾಗಿದ್ದರು, ಇನ್ನು ಫಿಫ್ಟಿ ಪರ್ಸೆಂಟ್ ಇದ್ದರು ಜನ. ಫಿಫ್ಟಿ ಪರ್ಸೆಂಟ್ ಆಗಲೇ ಖಾಲಿಯಾಗಿದ್ದರು ಎರಡು ಕಾಲಿಗೆ. ಇವಾಗ ಊಟ ಕೊಟ್ಬಿಟ್ಟು ನಾನು ಮನೆ ಕಡೆ ಹೊರಟೆ. ಇದು ಹೊರಗೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಕೋಲಾರಲ್ಲಿರೋರಿಗೆ. ಇದು ಹೊರಗಡೆ ಬಂದುಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಒಬ್ಬ ಅಜ್ಜಿ ಮೇಲಕ್ಕೆ ತಕ ಮೆಟ್ಲು ಎತ್ಕೊಂಡು ಹೋಗೋಕ್ಕಾಗಲ್ಲ, ಮಂಡಿ ನೋವು, ತಂದು ಕೊಡು ಅಂದಿದ್ದಕ್ಕೆ ತಂದು ಕೊಟ್ಟೆ. ಇವಾಗ ಮೇಲೆ ಹೋಗ್ತಾ ಇದ್ದಾರೆ. ಮೇಲೋಗಿ ತಂದು ಕೊಟ್ಟು ಇವಾಗ ಮನೆ ಕಡೆ ಹೊರಟೆ. ಇದು ನೆಕ್ಸ್ಟ್ ಡೇ ಅಂದರೆ ತುಳಸಿ ವಿವಾಹ ದಿನದ ಇವತ್ತಿನ ಬೆಳಗಿನ ವ್ಲಾಗ್ ಇದು. ಬೆಳಗ್ಗೆ ಒಂದು ಮೂರುವರೆಗೆ ಎದ್ದುಬಿಟ್ಟು ಏನೋ ಒಂಥರ ಕನಸು ಬಿತ್ತು ಕೆಟ್ಟದಾಗಿ, ನನಗಿಷ್ಟನೇ ಆಗ್ದಿದ್ದಿದ್ದು ಕನಸು ಬಿದ್ದಿರೋದ್ರಿಂದ ಫುಲ್ಲು ಭಯ ಆಯಿತು. ಒಂದೊಂದು ಕನಸು ಎಷ್ಟು ಭಯಾನಕ ಇರುತ್ತಂದರೆ ಏನು ಕೆಲಸ ಮಾಡೋಕ್ಕೂ ಆಗೋಲ್ಲ, ಫುಲ್ಲು ಬೇಜಾರಾಗ್ಬಿಡುತ್ತೆ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ, ಆ ಥರ ಕನಸು ಬಿದ್ದುಬಿಡುತ್ತೆ. ಒಂದೊಂದು ಸರಿ ಭಯ ಅನಿಸುತ್ತೆ, ಒಂದು ಸರಿ ಖುಷಿ ಅನಿಸುತ್ತೆ, ಒಂದು ಸರಿ ಹಂಗೆ ಹಂಗೆ ಬಿದ್ದರೆ ಏನು, ಅದರ ಅರ್ಥ ಏನು, ಯಾಕೆ ಬಿತ್ತು, ಏನಾದರೂ ತೊಂದರೆ ಆಗುತ್ತಾ, ಅಲ್ಲಿ ಅದು ಬಿದ್ದಿರೋದ್ರಿಂದ ಒಳ್ಳೆಯದಾ ಕೆಟ್ಟದ್ದಾ, ಯಾರಿಗೆ ಕೆಟ್ಟದ್ದು, ಯಾರಿಗೆ ಒಳ್ಳೇದಾಗುತ್ತೆ, ಏನಕ್ಕೆ ಬಿತ್ತು, ನಾ ಏನು ಅದು ನನ್ನ ಕಲ್ಪನೆನಾ ಏನೋ ಅಂತ ಅದರಲ್ಲೇ ಮುಳುಗೋಗಿರ್ತೀವಿ. ಅಷ್ಟರಲ್ಲಿ ಯೋಚನೆ ಮಾಡ್ಕೊತ ಕಸ ಗುಡಿಸೋ ಅಷ್ಟರಲ್ಲಿ ನನಗೆ ಚಳಿ ಚಳಿ ಆಯಿತು ಯಾಕೋ, ಅದಕ್ಕೆ ಸ್ವೆಟ್ರ್ ತಗೊಬಂದು ಸ್ವೆಟ್ರ್ ಹಾಕೊತಾ ಇದ್ದಿದ್ದು. ಇದು ನಮ್ಮ ಮನೆಯವ್ರ ಸ್ವೆಟರು. ಅದಕ್ಕೆ ತಗೊಂಡು ಇವಾಗ ಸ್ವೆಟ್ರ್ ಹಾಕ್ಕೊಂಡು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ. ಅದೇ ಗುಂಗಲ್ಲಿತ್ತು. ಎಷ್ಟು ಅಂದರೆ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರು ಅದೇ ಗುಂಗಲ್ಲಿದ್ದೆ. ಏನು ಮಾಡೋದು, ಬಿಡೋದಾ ಇಲ್ಲ ಹಾಗಂದ್ರೆ ಏನು ಅಂತ ಕೇಳೋದಾ, ಯಾರನ್ನ ಕೇಳೋದು ಇಷ್ಟೊತ್ತಲ್ಲಿ. ಅದು ಕನಸು ಬಿದ್ದಾದ್ಮೇಲೆ ನನಗೆ ಎಚ್ಚರ ಆಗಿರೋದು, ಇಲ್ಲಾಂದರೆ ಎಚ್ಚರ ಆಗ್ತಿರ್ಲಿಲ್ಲ. ಅಲಾರಾಮ್ ಕಟ್ ಮಾಡಿಬಿಟ್ಟು ಮಲ್ಕೊಂಡುಬಿಟ್ಟಿದ್ದೆ. ಮೂರು ಗಂಟೆಗೆ ಅಲಾರಾಮ್ ಇಟ್ಟಿರೋದು, ಮೂರು ಮುಕ್ಕಾಲ್ಗೆ ಎದ್ದಿದ್ದೀನಿ. ಮೂರು ಏನು ಮುಕ್ಕಾಲು ಗಂಟೆಯಲ್ಲಿ ಈ ಅಲ್ಲ ಇದು ಕನಸು ಬಿದ್ದಿರೋದು. ಅದು ಆ ಕನಸು ಬಿದ್ದಿದ್ದಕ್ಕೆ ನಾನು ಎದ್ದಿದ್ದೀನಿ. ಅಲಾರಾಮ್ ಬಡ್ಕೊಂಡಾಗ ಕಟ್ ಮಾಡಿ ಮಲ್ಕೊಂಡಿರೋದು. ಇವಾಗ ಗ್ಯಾಸೆಲ್ಲ ಒರೆಸಿದ್ದಾಯಿತು. ಗ್ಯಾಸ್ಗೂ ಅರಿಶಿನ ಕುಂಕುಮ ಇಡೋಣ ಅಂತ. ಅದೇ ಗುಂಗಲ್ಲಿ ಏನೋ ಒಂಥರ ಒಂದೊಂದು ಕನಸು ಎಷ್ಟು ಭಯಾನಕ ಅಂದರೆ ಅದು ಏನು ಪ್ರಶ್ನೆನಾ ಉತ್ತರನಾ ಅಪಾಯನಾ ಒಳ್ಳೆಯದಾ ಅದನ್ನ ತಿಳ್ಕೊಳೋ ಅಷ್ಟರಲ್ಲೇ ಏನೋ ಅದ್ರ ಪ್ರಭಾವ ಬೀರುತ್ತೆ ಅಂತಂದು ಹೇಳ್ತಾರಲ್ಲ, ಅದೇ ಡೌಟು. ಒಂದು ಆರು ಗಂಟೆ ಆಗಿದ್ದರೆ ಅಮ್ಮಗೋ ಇಲ್ಲ ಅತ್ತೆಗೋ ಇಲ್ಲ ಯಾರಿಗಾದರೂ ಫೋನ್ ಮಾಡ್ತಿದ್ದೆ, ನಮ್ಮ ನಾದಿನಿಗೋ ಇಲ್ಲ ಅಕ್ಕಗೋ. ಯಾರೂ ಇಲ್ಲ ಅಂದರೆ ನಮ್ಮ ಮನೆಯವ್ರನ್ನಾಗಲಿ ಎಬ್ಬಿಸ್ಬಿಟ್ಟು ಹಿಂಗೆ ಕನಸು ಬಿದ್ದಿತ್ತು ಯಾಕೆ ಅಂತ ಕೇಳಿಬಿಡ್ತಿದ್ದೆ. ಇವಾಗ ನಾಲ್ಕು ಗಂಟೆ ಆಲ್ರೆಡಿ, ಯಾರನ್ನ ಕೇಳೋಣ ಯಾರನ್ನ ಬಿಡೋಣ, ನಾಲ್ಕೂವರೆ, ಯಾರನ್ನ ಕೇಳೋದು ಯಾರನ್ನ ಬಿಡೋದು ಅಂತ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಕಾಫಿ ಕುಡಿಯೋಣವಾ ಅಂತ, ಕಾಫಿ ಕುಡಿಯೋಕ್ಕೂ ಮನಸ್ಸಿಲ್ಲ, ಏನೋ ಒಂಥರ ಕಸಿ ಬಿಸಿ ಕೆಲಸ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಆ ಥರ ಕೆಟ್ಟ ಕನಸು ಬಿದ್ದುಬಿಟ್ಟಿತ್ತು. ಯಾರಿಗೆ ಅಪಾಯ ಆಗ್ತಿದೆಯೋ, ಯಾರಿಗೆ ಏನಾಗ್ತಿದೆಯೋ, ನನ್ನ ನನ್ನ ಪಕ್ಕದಲ್ಲೇ ಒಂದು ಸರಿ ನಮ್ಮ ಮನೆಯವ್ರನ್ನ ಮಕ್ಕಳು ಮಲ್ಕೊಂಡಿರೋದನ್ನ ನೋಡಿ ಬರೋದು, ಏನೋ ಒಂಥರ ಭಯ, ಯಾರಿಗೇನಾಗ್ತಿದೆಯೋ, ಯಾಕೆ ಈ ಕನಸು ಬಿತ್ತು ಅಂತ. ಅವ್ರು ನೋಡಿ ಬಂದುಬಿಟ್ಟು ಫಸ್ಟು ಪೂಜೆ ಮಾಡಿಬಿಡೋಣ, ಅಷ್ಟರಲ್ಲಿ ಬೆಳಕಾಗುತ್ತೆ, ಅಮ್ಮಗೋ ಯಾರಿಗಾದರೂ ಕಾಲ್ ಮಾಡಿ ಕೇಳಿದ್ರಾಯಿತು ಅಂತಂದು ಹೇಳ್ಬಿಟ್ಟು ಇವಾಗ ಬೇಗ ಬೇಗ ನೆಲ ಒರೆಸ್ಬಿಟ್ಟು ಆಚೆ ನೀರು ಹಾಕಿ ಆಚೆನೂ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಇವತ್ತು ತುಳಸಿಗೂ ಏನು ತುಳಸಿ ಎಲ್ಲ ಪಾಟ್ ಇರುತ್ತಲ್ಲ, ತುಳಸಿ ಪಾಟೆಲ್ಲ ಒರೆಸ್ಬಿಟ್ಟು ಅದಕ್ಕೂ ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕ್ತಿ ಚಿಕ್ಕದಾಗೊಂದು. ಮುಂದಿನ ಬ್ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ರಂಗೋಲಿ ಹಾಕಿದ್ದೀನಿ, ಯಾವ ಥರ ಹೊಸ್ಲು ಪೂಜೆ ಮಾಡ್ಕೊಂಡಿದ್ದೀನಿ ಅಂತ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆ ಸಿಗೋಣ. Thank you for watching, bye.